ಹಲೋ ಮಲ್ನಾಡ್, ನಮಸ್ತೆ ಸ್ನೇಹಿತರೆ. ನಾನಿವತ್ತು ಈ ಮಳೆಗಾಲದಲ್ಲಿ ಬರುವ ಬೆಳೆಯಾದಂತಹ ಏಲಕ್ಕಿನ ಯಾವ ರೀತಿಯಾಗಿ ಸುಲಭವಾಗಿ ಒಣಗಿಸ್ಬೋದು ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಏಲಕ್ಕಿ ಬೆಳೆ ಮಳೆಗಾಲದಲ್ಲೇ ಬರೋದ್ರಿಂದ ಇದನ್ನು ಒಣಗಿಸೋದು ಸ್ವಲ್ಪ ಮಟ್ಟಿಗೆ ಕಷ್ಟ ಅಂತಲೇ ಹೇಳ್ಬೋದು. ಹಾಗಂತ ಹಿಂದೆ ಎಲ್ಲ ಏನು ಯಾರು ಏಲಕ್ಕಿ ಒಣಗಿಸ್ತಾನೆ ಇರಲಿಲ್ವಾ ಅಂತ ಅನ್ಕೋಬೇಡಿ. ಯಾಕೆಂದರೆ ಈಗ ಕೆಲವು ವರ್ಷಗಳ ಹಿಂದಕ್ಕೆ ಹೋಗಿ ನೋಡೋದಾದರೆ ಕೂಡ ಈ ಏಲಕ್ಕಿ ಕಾಯಿ ಒಣಗಿಸೋದಕ್ಕಾಗಿ ಏಲಕ್ಕಿ ಗೂಡುಗಳಿರ್ತಾ ಇತ್ತು. ಅದೇ ರೀತಿಯಾಗಿ ಕೆಲವೊಬ್ಬರು ತಮ್ಮ ತಮ್ಮ ಮನೆಯಲ್ಲಿ ಈ ತಗಡಿನ ಶೀಟ್ನ ಹಾಕಿ ಅದರ ಅಡಿಭಾಗಕ್ಕೆ ಬೆಂಕಿ ಕೊಟ್ಟು ಅದರಿಂದ ಬರ್ತಕ್ಕಂತಹ ಈ ಕಾವು ಏನಿದೆ ಅದರಲ್ಲಿ ಏಲಕ್ಕಿ ಕಾಯಿನ ಒಣಗಿಸ್ತಾ ಇದ್ರು. ಆದರೆ ಅದೆಲ್ಲ ಸ್ವಲ್ಪ ಮಟ್ಟಿಗೆ ಕಷ್ಟಕರವಾಗಿತ್ತು ಅಂತಲೇ ಹೇಳ್ಬೋದು. ಕಾಲ ಬದಲಾಗ್ತಿದ್ದಂಗೆ ನಾವು ಕೂಡ ಬದಲಾಗಬೇಕಾಗುತ್ತೆ. ಅಂದರೆ ಆ ಕಾಲಕ್ಕೆ ತಕ್ಕಂತೆ ನಾವು ಅಡ್ಜಸ್ಟ್ ಆಗಬೇಕು. ಹಾಗಾಗಿ ಈ ಏಲಕ್ಕಿ ಒಣಗಿಸುವಂಥ ವಿಚಾರದಲ್ಲಿ ನಾವು ಕೂಡ ಸ್ವಲ್ಪ ಬದಲಾವಣೆ ತಂದ್ಕೊಂಡ್ವಿ. ಆ ಬದಲಾವಣೆಯಿಂದಾಗಿ ನಮ್ಮಲ್ಲಿರ್ತಕ್ಕಂಥ ಏಲಕ್ಕಿನ ಯಾವ ರೀತಿಯಾಗಿ ನಾವು ಒಣಗಿಸ್ತಾ ಇದ್ದೀವಿ, ಅದೇ ರೀತಿಯಾಗಿ ಆ ಒಣಗಿದಂಥ ಏಲಕ್ಕಿಯ ಕ್ವಾಲಿಟಿ ಯಾವ ರೀತಿ ಇರುತ್ತೆ, ಇದನ್ನೆಲ್ಲ ಈ ಮುಂದೆ ವಿಡಿಯೋದಲ್ಲಿ ನಾನು ತೋರಿಸ್ತಾ ಹೋಗ್ತೇನೆ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡಿ, ಕುಯ್ದಂಥ ಏಲಕ್ಕಿ ಹಣ್ಣನ್ನು ನಾವು ಮೊದಲು ನೀರು ಆರೋದಕ್ಕೋಸ್ಕರ ಈ ರೀತಿಯಾಗಿ ಒಂದು ಚೀಲದ ಮೇಲೆ ಅಥವಾ ಬರೀ ನೆಲ ಆದರೂ ಆಗುತ್ತೆ, ನೀರು ಆರೋದಕ್ಕೋಸ್ಕರ ಈ ರೀತಿಯಾಗಿ ಹರಡಿಟ್ಕೋಬೇಕು. ಈ ಬಾಕ್ಸ್ ಮುಖಾಂತರನೇ ಏಲಕ್ಕಿನ ಒಣಗಿಸೋವಂಥದ್ದು. ಈ ಬಾಕ್ಸ್ ಲೆಫ್ಟ್ ಸೈಡಲ್ಲಿ ಬಾಟಮಲ್ಲಿ ಈ ರೀತಿಯಾಗಿ ಒಂದು ಸ್ಟ್ಯಾಂಡ್ ಇರುತ್ತೆ. ಆ ಸ್ಟ್ಯಾಂಡ್ ಮೇಲೆ ನಾವು ಒಂದು ಹೀಟ್ರ್ ಇಡಬೇಕಾಗುತ್ತೆ. ಆ ಹೀಟ್ರ್ ನಾವು ರೂಮ್ ಹೀಟ್ರಾಗಿ ಏನು ಯೂಸ್ ಮಾಡ್ತೀವಿ ಆ ಹೀಟ್ರ್ ಕೂಡ ಆಗುತ್ತೆ. ಆ ಹೀಟ್ರ್ ಯಾವ ರೀತಿ ಇದೆ ಅಂತ ಹೇಳಿ ನೀವು ನೋಡ್ತಾ ಇರ್ಬೋದು ಇಲ್ಲಿ. ನೋಡಿ, ಈ ಬಾಕ್ಸ್ ಒಳಗೆ ನಿಮಗೆ ಮೂರು ಟ್ರೇ ಕಾಣಿಸ್ತಾ ಇದೆ. ನೀವು ಅವಶ್ಯಕತೆ ಇದ್ರೆ ನಾಲ್ಕು ಟ್ರೇ ಕೂಡ ಮಾಡಿಸ್ಕೋಬೋದು. ಆದರೆ ಒಂದು ಟ್ರೇಯಿಂದ ಇನ್ನೊಂದು ಟ್ರೇಗೆ ಗ್ಯಾಪು ಸೇಮ್ ಇರಬೇಕಾಗುತ್ತೆ. ನಿಮಗೆ ಒಂದು ಟ್ರೇಯಿಂದ ಇನ್ನೊಂದು ಟ್ರೇಗೆ ಗ್ಯಾಪ್ ವೇರಿಯೇಷನ್ ಏನಾದರೂ ಬಂದರೆ ಆ ಒಳಗಡೆ ಇರ್ತಕ್ಕಂಥ ಏಲಕ್ಕಿ ಹಣ್ಣು ಏನಿದೆ ಅದು ಡ್ರೈ ಆಗಬೇಕಾದ್ರೆ ಒಂದು ಕಡೆ ಸ್ವಲ್ಪ ಡ್ರೈ ಆಗಿದ್ರೆ ಇನ್ನೊಂದು ಸ್ವಲ್ಪ ಹಸಿಯಾಗಿ ಹಾಗೇ ಇರುತ್ತೆ. ಹಾಗಾಗಿ ಗ್ಯಾಪ್ ವೇರಿಯೇಷನ್ ಬರೋ ರೀತಿ ಇಲ್ಲ. ನೋಡಿ, ಈ ಟ್ರೇ ಮೇಲೆ ನಾವು ಈ ರೀತಿಯಾಗಿ ಸಮಾನಾಗಿ ನಾಲ್ಕು ಕೆ ಜಿಯಷ್ಟು ಹಣ್ಣು ಈ ರೀತಿ ಹಾಕೊಂಡು ಹರಡ್ಕೋಬೇಕಾಗುತ್ತೆ. ಒಂದು ಕಾಯಿ ಮೇಲೆ ಒಂದು ಕಾಯಿ ಕೂರೋ ರೀತಿ ಇಲ್ಲ, ಸಮನಾಗಿ ಎಲ್ಲ ರೀತಿ ಎಲ್ಲ ಸೈಡಲ್ಲೂ ಕೂಡ ಕರೆಕ್ಟಾಗಿ ಕೂರೋ ರೀತಿಯಲ್ಲಿ ಹಣ್ಣು ಹರಡ್ಕೋಬೇಕಾಗುತ್ತೆ. ಈ ಏಲಕ್ಕಿ ಹಣ್ಣನ್ನು ಸಮವಾಗಿ ಆ ಟ್ರೇಗಳಿಗೆ ಹಾಕಿದ ನಂತರ ಅದನ್ನ ಮತ್ತೆ ಬಾಕ್ಸ್ ಒಳಗೆ ಇಡಬೇಕು. ನಂತರ ಆ ಬಾಕ್ಸ್ನ ಡೋರ್ ಕ್ಲೋಸ್ ಮಾಡಬೇಕಾಗುತ್ತೆ.
ನೀವು ನೋಡಿದಂಥ ಹೀಟ್ರಲ್ಲಿ ಸಿಂಗಲ್ ಮತ್ತು ಡಬಲ್ ಅಂತ ಎರಡು ಆಪ್ಷನ್ ಇರುತ್ತೆ. ಅದರಲ್ಲಿ ನಾವು ಸಿಂಗಲ್ಲಿಗೆ ಇಟ್ಕೋಬೇಕು, ಯಾಕೆಂದರೆ ನಮಗೆ ಹೀಟು ಮೀಡಿಯಂ ಲೆವೆಲಲ್ಲಿ ಫ್ಲೋ ಆಗ್ತಾ ಇರಬೇಕು. ಡಬಲಿಗೆ ಇಟ್ಟಾಗ ಹೀಟು ಜಾಸ್ತಿಯಾಗಿ ಈ ಏಲಕ್ಕಿ ಹಣ್ಣು ಏನಿರುತ್ತೆ ಅದು ಓವರ್ ಡ್ರೈ ಆಗೋದಕ್ಕೂ ಚಾನ್ಸ್ ಇರುತ್ತೆ. ನೀವು ಆ ಹೀಟ್ರಲ್ಲಿ ಸಿಂಗಲ್ ಆಪ್ಷನ್ ಇಟ್ಟ ನಂತರ ಏಲಕ್ಕಿ ಹಣ್ಣು ಡ್ರೈ ಆಗೋದಕ್ಕೆ ಎಂಟು ಗಂಟೆಗಳ ಕಾಲಾವಕಾಶ ಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದು, ಆ ಹೀಟ್ರ್ ಆನ್ ಆಗಿದ ನಂತರ ನಾವು ಈ ರೀತಿಯಾಗಿ ಏರ್ ಫ್ಲೋ ಆಗೋದಕ್ಕೋಸ್ಕರ ಆ ಬಾಕ್ಸ್ನ ಮೇಲ್ಭಾಗದಲ್ಲಿ ನಾವು ಸ್ವಲ್ಪ ಗ್ಯಾಪ್ ಬಿಡಬೇಕಾಗುತ್ತೆ ಈ ರೀತಿಯಾಗಿ. ಎಂಟು ಗಂಟೆ ಆದ ನಂತರ ನಾವು ಬಾಕ್ಸ್ ಓಪನ್ ಮಾಡಿದಾಗ ನಮಗೆ ಈ ರೀತಿಯಾಗಿ ಡ್ರೈ ಆಗಿರ್ತಕ್ಕಂಥ ಏಲಕ್ಕಿ ಕಾಯಿ ಕಾಣಿಸುತ್ತೆ. ಇದರಲ್ಲಿ ಇನ್ನೊಂದು ತಿಳ್ಕೊಬೇಕಾದಂಥ ಅಂಶ ಏನಪ್ಪ ಅಂದರೆ, ಈ ನಾವು ಏಲಕ್ಕಿ ಹಣ್ಣು ಕುಯ್ಬೇಕಾದ್ರೆ ಆ ಗ್ರೀನ್ ಕಲರ್ ಏನಿರುತ್ತೆ ಕಾಯಿ, ಅದು ಗ್ರೀನ್ ಕಲರಲ್ಲೇ ಡ್ರೈ ಆಗಿರುತ್ತೆ. ಅದೇ ರೀತಿಯಾಗಿ ಫುಲ್ಲು ಹಣ್ಣಾದಂಥ ಅಂದರೆ ಯೆಲ್ಲೋಯಿಶ್ ಅಥವಾ ವೈಟಲ್ಲಿರ್ತಕ್ಕಂಥ ಹಣ್ಣು ವೈಟಾಗೆ ಡ್ರೈ ಆಗಿರುತ್ತೆ. ನಂತರ ಒಣಗಿದಂಥ ಈ ಕಾಯಿಗಳನ್ನ ನಾವು ಒಂದು ಗೋಣಿ ಚೀಲದಲ್ಲಿ ಹಾಕಿ ಈ ರೀತಿಯಾಗಿ ಮಾಡೋದ್ರಿಂದ ಆ ಏಲಕ್ಕಿ ಹಣ್ಣಿನಲ್ಲಿರ್ತಕ್ಕಂಥ ಒಣಗಿದ ತೊಟ್ಟುಗಳು ಏನಿರುತ್ತೆ ಅದೆಲ್ಲ ಕ್ಲೀನ್ ಆಗಿಬಿಟ್ಟು ನಮಗೆ ಈ ರೀತಿಯಾಗಿ ಏಲಕ್ಕಿ ಕಾಯಿ ಸಿಗುತ್ತೆ. ಇದು ನೀವು ನೋಡ್ಬೋದು ಎಷ್ಟು ಕ್ವಾಲಿಟಿಯಾಗಿ ಕಾಣಿಸ್ತಾ ಇದೆ ಅಂತ. ನಾವು ಈ ರೀತಿಯಾಗಿ ಕ್ವಾಲಿಟಿ ಇರ್ತಕ್ಕಂಥ ಏಲಕ್ಕಿ ಕಾಯಿನ ಮಾರ್ಕೆಟಿಗೆ ಕೊಟ್ಟಾಗ ನಮಗೆ ಬೆಲೆ ಕೂಡ ಅದೇ ರೀತಿಯಾಗಿ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಇದನ್ನು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. Thank you.